ಈ ಸಂಸ್ಥೆ ಒಂದು ನಿಸ್ವಾರ್ಥ ಸೇವೆಗೋಸ್ಕರ ಸ- ಸ್ಥಾಪಿಸಿದಂಥ ಸ- ಸಂಸ್ಥೆ ನಮ್ಮ ತಂದೆ ತಾಯಿ ಹೆಸರಲ್ಲಿ. ಇದರಲ್ಲಿ ಯಾರ್ದು ವೈಯಕ್ತಿಕ ಆಸೆ ಆಕಾಂಕ್ಷೆಗಳು ಇಂಟ್ರೆಸ್ಟ್ ಇಲ್ಲ. ಇಲ್ಲಿ ಬರೋಂಥ ಎಲ್ಲ ಮಕ್ಕಳಿಗೆ ಆದಷ್ಟು ಉಚಿತವಾಗಿ ನಾವು ಕೋಚಿಂಗ್ ಕೊಡಬೇಕು. ಬೆಂಗಳೂರಿಗೆ ಹೋಗೋದಕ್ಕಾಗೋದಿಲ್ಲ, ಬೆಂಗಳೂರಿನಲ್ಲಿ ಆ ಥರ ಪ್ಲ್ಯಾಟ್ಫಾರ್ಮ್ ಸಿಗೋದಿಲ್ಲ, ಅಲ್ಲಿ ಹೋದರೂ ಅಲ್ಲಿ ಜನಕ್ಕೆ ಮಾತಾಡೋಷ್ಟು ಟೈಮ್ ಇರೋದಿಲ್ಲ. ನಿಮ್ಮೂರಿನಲ್ಲೇ ಇರಲಿ ಅಂತ ಹೇಳಿ ಒಂದು ಲೈಬ್ರರಿ ಮತ್ತು ಒಂದು ಕ್ಲಾಸ್, ಎರಡು ಕ್ಲಾಸ್ ರೂಮು ಮತ್ತು ಅದಕ್ಕೆ ಬೇಕಾದಂಥ ಫ್ಯಾಕಲ್ಟಿನ ಇಲ್ಲೇ ಒಂದು ಒಂದು ರ- ರಚನೆ ಮಾಡಬೇಕು ಅಂತ ಹೇಳಿ ಒಂದು ನಾಲ್ಕು ವರ್ಷಗಳ ಹಿಂದ್ಗಡೆ ಮಾಡಿದ್ದೀವಿ. ನಾಲ್ಕು ಬ್ಯಾಚ್ ಸತತ ಪ್ರತಿ ವರ್ಷ ಒಂದೊಂದು ಬ್ಯಾಚ್ ನಡ್ಕೊಂಡು ಬರ್ತಾ ಇದೆ. ಪ್ರತಿ ವರ್ಷವೂ ನಮಗೆ ಬರೋವಂಥ ಸ್ಟೂಡೆಂಟ್ಸ್ ಭಾಳ ಸೀರಿಯಸ್ ಆಗಿರುವಂಥ ಸ್ಟೂಡೆಂಟ್ಸು. ಅದು ನಾನು ಸಿ ಸಿ ಟಿ ವಿ ಬೆಂಗಳೂರಿನಲ್ಲಿ ಆಫೀಸ್ನಲ್ಲಿ ಕೂತ್ಕೊಂಡು C C T V on ಮಾಡಿ ನೋಡಿದಾಗ ನನಗೆ ಭಾಳ ಸಂತೋಷ ಆಗುತ್ತೆ. ಮಧ್ಯಾಹ್ನ ಎರಡು ಗಂಟೆ ಮೂರು ಗಂಟೆ ಆದ್ರೂ ಮಕ್ಕಳು ಕೂತ್ಕೊಂಡು ಆ ಲೈಬ್ರರಿಯಲ್ಲಿ ಓದೋದು ನೋಡಿದ್ರೆ ಏನೋ ಅದನ್ನ ನೋಡಿದ ತಕ್ಷಣ ನನಗೊಂಥರ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ನಮಗೇನು ಜಾಸ್ತಿ ಎಲ್ಲರೂ ನೂರು ಜನ ಇನ್ನೂರು ಜನ ಓದೋದು ಬೇಡ, ನೂರು ಜನದಲ್ಲಿ ಮೂರು ನಾಲ್ಕು ಐದು ಜನ ಓದಿದ್ರೆ ನಮ್ಗೆ ಬೇಕಿರೋದು ಒಂದೋ ಎರಡೋ I A S ಒಂದು ಬ್ಯಾಚ್ಗೆ. ಭಾಳ ಸಂತೋಷ ಆಗುತ್ತೆ, ಅದನ್ನು ಸದುಪಯೋಗ ಪಡ್ಕೊಳ್ತಾ ಇದ್ದೀರಿ. ಯಾಕೆ ಇಲ್ಲೇ ಇನ್ಸ್ಟಿಟ್ಯೂಟ್ ಮಾಡಬೇಕು ಅಂದರೆ ಎಲ್ಲ ಮಕ್ಕಳಿಗೂ ಎಲ್ಲ ತಂದೆ ತಾಯಿಗಳು ಅದಕ್ಕೆ ಬೇಕಾದಂಥ ಸಂಪನ್ಮೂಲಗಳು ಬೆಂಗಳೂರಿನಲ್ಲಿ ಮನೆ ಮಾಡಿ ಬೆಂಗಳೂರಿನಲ್ಲಿ ಇನ್ಸ್ಟಿಟ್ಯೂಟ್ಗೆ ಅಡ್ಮಿಷನ್ ಮಾಡಿಸಿ ಅಲ್ಲಿ ಆ, ಕೇಳುವಂಥ ನಾಲ್ಕು ಲಕ್ಷ ಮೂರು ಲಕ್ಷ ಎರಡು ಲಕ್ಷ ಫೀಸ್ ಕಟ್ಟೋದು ಭಾಳ ಕಷ್ಟ ಆಗುತ್ತೆ. ಬೆಂಗಳೂರಿನಲ್ಲಿ ಏನೋ ಮಾಡಿ ಫೀಸ್ ಕಟ್ಬೋದು, ಬಟ್ ಅಲ್ಲಿ ಉಳ್ಕೊಳ್ಳೋದು ಮತ್ತು ದಿನ ಬೆಳಗ್ಗೆ ಆದರೆ ಅಲ್ಲಿ ಊಟ ತಿಂಡಿ ಅದೆಲ್ಲ ಭಾಳ ಸಮಸ್ಯೆ ಆಗುತ್ತೆ. ಆ ಉದ್ದೇಶ ಇಟ್ಕೊಂಡು ಈ ನಮ್ಮೂರಿನಲ್ಲಿ ಒಂದು ಇನ್ಸ್ಟಿಟ್ಯೂಟ್ನ ಶುರು ಮಾಡಿದ್ದು. ಯಾಕೆ ನಮ್ಮೂರು ನಮ್ಮೂರು ಅಂತ ಹೇಳ್ತಾ ಇದ್ದೀನಿ ಅಂತ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಿಖಿಲ್ ಬೇರೆ ಊರಲ್ಲಿ ಹುಟ್ಟಿರ್ಬೋದು, ನಮ್ಮ ಜಿಲ್ಲಾಧಿಕಾರಿಗಳು ಬೇರೆ ಊರಿನಲ್ಲಿ ಹುಟ್ಟಿರ್ಬೋದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಪ್ರತಿಯೊಬ್ಬ ಮನುಷ್ಯ ತಾನು ಹುಟ್ಟಿದ ಊರು, ನಾನು ಓದಿದ ಶಾಲೆ, ಅದ್ರ ಬಗ್ಗೆ ಫಸ್ಟು ಹೀಳಿರ್ಮೆನ ತುಂಬಿಸ್ಕೋಬೇಕು. We should feel proud of our place. ನಮ್ಮ ತಂದೆ ತಾಯಿ ಬಗ್ಗೆ ನಾವು ಹೀಳಿರ್ಮೆನ ಪ್ರೌಡ್ನೆಸ್ನ ಪಡಲಿಲ್ಲ ಅಂದರೆ ಮೋಸ್ಟ್ಲಿ ನಮ್ಮ ಬಗ್ಗೆನೂ ನಮಗೆ ಗೌರವ ಇರೋದಿಲ್ಲ. ನಮ್ಮ ಬಗ್ಗೆ ಗೌರವ ಮಾ ಇರಲಿಲ್ಲ ಅಂದರೆ ನಾವು ಮಾಡೋ ಕೆಲಸದ ಬಗ್ಗೆ ಗೌರವ ಇರೋದಿಲ್ಲ. So it should start from there. First ನಿಮ್ಮ ಬಗ್ಗೆ ನಿಮಗೆ ಗೌರವ ಇರಬೇಕು, ನಿಮಗೆ ಜನ್ಮ ಕೊಟ್ಟ ತಂದೆ ತಾಯಿಗಳ ಬಗ್ಗೆ ಗೌರವ ಬೆಳ- ಬೆಳೆಸ್ಕೊಳ್ಬೇಕು. ಅದಾದಮೇಲೆ ತನ್ನ ಸ್ವಂತ ಊರು ಎಲ್ಲಿ ಹುಟ್ಟಿದಿರಿ, ಎಲ್ಲಿ ಬೆಳೆದಿದ್ದೀರಿ, ನೀವೆಲ್ಲೇ ಹೋಗಿ ಯಾಕೆ ನಮ್ಮೂರ ಬಗ್ಗೆ ನನಗೆ ಅಷ್ಟು ಗೌರವ ಅಂದರೆ, ಭಾಳಷ್ಟು ಜನ ಇಲ್ಲಿ ಕೋಲಾರನವರಿಗೆ ಗೊತ್ತಿರಲಿಕ್ಕಿಲ್ಲ ನಿಮ್ಮೂರಿಗೆ ಎಂಥ ಇತಿಹಾಸ ಇದೆ ಅಂತ. ಭಾಳಷ್ಟು ಜನಕ್ಕೆ ಗೊತ್ತಿರೋದು ಗಂಗರ ರಾಜಧಾನಿ ಕೋಲಾರ ಆಗಿತ್ತು ಅಂತ ಅಲ್ವಾ? ತಲಕಾಡ ಗಂಗರ ಮೊದಲ ರಾಜಧಾನಿ ಕೋಲಾರ. ಕೋಲಾರ ರಾಜಧಾನಿ ಆದಮೇಲೆ ಇಲ್ಲಿಂದ ಗಂಗರು ಎಲ್ಲಿಗೆ ಹೋದರು? ತಲಕಾಡಿಗೆ ಹೋದರು. ಆದರೆ ಒಬ್ಬ ರಾಜ ಮೂಲತಃ ಇಲ್ಲಿಂದ ತನ್ನ ಚಿಕ್ಕಪ್ಪ ನನಗೆ ಆಸ್ತಿ ಕೊಡಲಿಲ್ಲ ಅಂತ ಹೇಳಿ, ಅಂದರೆ ರಾಜ್ಯದಲ್ಲಿ ನನಗೆ ಸರಿಯಾದ ಗೌರವ ಕೊಡಲಿಲ್ಲ ಅಂತ ಹೇಳಿ ಕೋಲಾರವನ್ನು ಬಿಟ್ಟು ಭದ್ರಾಚಲಂಗೆ ಹೋಗಿ, ಭದ್ರಾಚಲಂನಲ್ಲಿ ಸ್ವಲ್ಪ ವರ್ಷಗಳ ನಂತರ ಹಾಗೆ ಒರಿಸ್ಸಾಗೆ ಹೋಗಿ ಒರಿಸ್ಸಾದಲ್ಲಿ ಒಂದು ದೊಡ್ಡ ಸಂಸ್ಥಾನವನ್ನು ಸ್ಥಾಪಿಸಿ ಇಡೀ ಪ್ರಪಂಚ ಕಡೆ ತಿರುಗಿ ನೋಡ್ದಂಗೆ ನೋಡೋ ಹಾಗೆ ಮಾಡಿದಂಥ ಒಬ್ಬ ಕೋಲಾರದವರು ರಾಜ ಇದ್ದಾರೆ. ಮೋಸ್ಟ್ಲಿ ಭಾಳ ಜನಕ್ಕೆ ಗೊತ್ತಿರಲಿಲ್ಲ. ಆ ಕಾಲಕ್ಕೆ ವಿಜ್ಞಾನವನ್ನು ಉತ್ತುಂಗಕ್ಕೆ ತಗೊಂಡು ಹೋದಂಥ ರಾಜವಂಶ ಅದು. ನಿಮಗೆ ಭಾಳ ಜನಕ್ಕೆ ಗೊತ್ತಿರಬೇಕು. Konark sun temple, Puri Jagannath temple ಕಟ್ಟಿದವರು ಬೇರೆ ಯಾರೂ ಅಲ್ಲ, ಕೋಲಾರದಿಂದ ಹೋಗಿ ಅಲ್ಲಿ ಸಂಸ್ಥಾನವನ್ನು ಸ್ಥಾಪಿಸಿದ್ರು. ಕೇಳಿದ್ರೆ ಪುರಿ ಜಗನ್ನಾಥ ಟೆಂಪಲ್ ವಿಶ್ವವಿಖ್ಯಾತಿ ಇದೆ. ಸನ್ ಟೆಂಪಲ್ ಕೇಳಿದ್ರೆ ಕೋನಾರ್ಕ್ ಸನ್ ಟೆಂಪಲ್, ಸೂರ್ಯ ದೇವಸ್ಥಾನ. ನಮಗೆ ಬಹಳಷ್ಟು ಜನಕ್ಕೆ ಇದು ಗೊತ್ತೇ ಇಲ್ಲ. ನಮ್ಮ ಪೂರ್ವಜರು ಇಲ್ಲಿಂದ ಅಲ್ಲಿ ಭದ್ರಾಚಲಂಗೆ ಹೋಗಿ, ಅಲ್ಲಿಂದ ಹೋಗಿ ಒರಿಸ್ಸಾದಲ್ಲಿ ಗಂಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿ ಅಲ್ಲಿ ಭಾಳಷ್ಟು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿ ಅಲ್ಲಿ ನಮ್ಮ ಕೋಲಾರದ ಬಾವುಟವನ್ನು ಹಾರಿಸಿದಂಥವರು ವೆಸ್ಟರ್ನ್ ಗಂಗಾಸ್ ಅಂತ, ಸಾರಿ ಈಸ್ಟರ್ನ್ ಗಂಗಾಸ್. ವೆಸ್ಟರ್ನ್ ಗಂಗಾಸ್ ಅಂದರೆ ಪಶ್ಚಿಮ ಗಂಗರು ಕೋಲಾರ ಮತ್ತು ತಲಕಾಡಿಗೆ ಹೋದರು. ಪೂರ್ವ ಗಂಗರು ಒರಿಸ್ಸಾ ಮತ್ತು ಬೆಂಗಾಲ್ನ ಆಳದಂಥ ಗಂಗರು. ಯಾಕೆ ಇದು ನಿಮಗೆ ಹೇಳಿದೆ ಅಂದರೆ, those one who knows the history, your history, they can make a difference ಅಂತ. ನಿಮ್ಮ ಇತಿಹಾಸವನ್ನು ನೀವು ಎಲ್ಲಿಂದ ಬಂದ್ರಿ, ಯಾವ ಊರಿಂದ ಬಂದ್ರಿ ಅಂತ ನಿಮಗೆ ಅದ್ರ ಬಗ್ಗೆ ಜ್ಞಾನ ಇದ್ದರೆ ನೀವು ಏನಾದರೂ ಅದರಿಂದ ಪ್ರೇರೇಪಣೆಯನ್ನು ಪಡೆದು ಸಾಧಿಸೋದಕ್ಕೆ ಒಂದು ಅವಕಾಶ ಇರುತ್ತೆ ಅಂತ ಹೇಳ್ತಾ, ನಿಮ್ಮೆಲ್ರಿಗೂ ಯಾಕೆ ಬೆಳಗ್ಗೆ ಈ ಗಂಗರ ಬಗ್ಗೆ ಹೇಳಿದೆ ಅಂದರೆ, ಬೆಳಗ್ಗೆ ಸ್ವಲ್ಪ ಚಾರ್ಜ್ ಆಗಿ ನಾವು ಏನನ್ನ ಸಾಧಿಸ್ಬೋದು. ಕ್ರಿಟಿಸಿಸಮ್ನ ಬಿಟ್ಟು, ನಾನು ಭಾಳ ಕಡೆ ಹೇಳ್ತೀನಿ, ವಾಡ್ ಸರ್ಲೆ ವೀಡ್ ಸರ್ಲೆ, ವಾಡ್ ಸರ್ಲೆ ಇದು ವೀಡ್ ಸರ್ಲೆ ನಿಮಗೇನಕ್ಕಪ್ಪ ಬೇಕು? ಫಸ್ಟ್ ನಾವು ಸರಿ ಇದ್ರೆ ಸಾಕಲ್ವಾ? ಫಸ್ಟು ನಾವು ಸರಿಯಾಗೋದನ್ನು ಕಲಿಯೋಣ. ನಾವು ಸರಿಯಾಗೋದನ್ನು ಕಲಿತು ನಾವೇನಾದರೂ ಸಾಧಿಸಿದ್ರೆ ನಮಗೆ ಸಮಾಜದಲ್ಲಿ ಗೌರವ ಸಿಗುತ್ತೆ.
ವಾರ್ಡ್ ಸರ್ಲೇದು ವೀಡ್ ಸರ್ಲೇದು ಅಂದರೆ ನಮ್ಮಲ್ಲಿ ಇರುವಂಥ ನೆಗೆಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ ಹೊರತು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗೋದಿಲ್ಲ. ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಜಾಸ್ತಿಯಾಗಿ ಆ ಎನರ್ಜಿಯಿಂದ ನೀವೇನಾದ್ರು ಸಾಧಿಸ್ಬೇಕು ಅಂದರೆ ನೆಗೆಟಿವಿಟಿ, ನೆಗೆಟಿವ್ ಥಾಟ್ಸ್ನ ಬಿಟ್ಟು ಋಣಾತ್ಮಕವಾಗಿ ಧನಾತ್ಮಕವಾಗಿ ಯೋಚನೆ ಮಾಡೋದನ್ನು ನಾವು ಕಲಿಬೇಕು ಅಂತ ಹೇಳ್ತಾ, ಧರಣಿ ಶೆಟ್ಟಿ ಬಂದಿರಪ್ಪ ಬಂದ ಓಕೆ, ಇನ್ನೊಂದು ಹೆಣ್ಮಗಳು ಬರಬೇಕಾಗಿತ್ತು. ಆ ಹೆಣ್ಮಗಳನ್ನ ನಾನು ನೆನೆಸ್ಕೊಳ್ತಾ, ಈ ಸಂಸ್ಥೆಯಿಂದ ಭಾಳಷ್ಟು ಜನ ಬೇರೆ ಬೇರೆ ಸೇವೆಗಳಿಗೆ ಆಯ್ಕೆಯಾಗಿದ್ದಾರೆ. ಸಬ್ ಇನ್ಸ್ಪೆಕ್ಟರ್ಸ್ ಆಗಿದ್ದಾರೆ, ಕೆ ಎ ಎಸ್ಗಾಗಿದ್ದಾರೆ, ಅಸಿಸ್ಟೆಂಟ್ ಕಮಿಷನರ್ ಸ್ಟೇಟ್ ಅಕೌಂಟ್ಸ್ ಸರ್ವಿಸಿಗೆ ಸೆಲೆಕ್ಷನ್ ಆಗಿದ್ದಾರೆ. ಯಾರೂ ಸರ್ಕಾರಿ ಸೇವೆಯಿಂದ ಬಂದಂಥ ಮನೆ ಮಕ್ಕಳಾಗಲಿ, ಭಾಳ ಶ್ರೀಮಂತರ ಮನೆ ಮಕ್ಕಳಾಗಲಿ ಅಲ್ಲ, ಬಡತನದಿಂದ ಬಂದಂಥ ಮಕ್ಕಳು ಕಷ್ಟಪಟ್ಟು ಓದಿ ಸುಮಾರು ಆರು ಏಳು ಜನ ಸೇವೆಗಳಿಗೆ ಸೆಲೆಕ್ಷನ್ ಆಗಿದ್ದಾರೆ. ಅದರಲ್ಲಿ ಒಂದು ಹೆಣ್ಮಗಳು ಧರಣಿ ಅಂತ ಹೇಳಿ ನಮ್ಮ ಸುಗಟೂರು ಹೆಣ್ಮಗಳು ಬರ್ತಾ ಇದ್ದಾರೆ. ಅವರು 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 ನಿಮಗೆ ಒಂದು ಎರಡು ನಿಮಿಷ ಮಾತಾಡ್ತಾರೆ. ಒಂದು ಸಾಧಾರಣ ಕುಟುಂಬದಿಂದ ಬಂದಂಥ ಹೆಣ್ಮಗಳು ಮೊದಲನೇ ಪ್ರಯತ್ನದಲ್ಲಿ I A S prelims pass ಮಾಡಿ, ಮೇನ್ಸ್ ಪಾಸ್ ಮಾಡಿ, ಮೊನ್ನೆ ಇಂಟರ್ವ್ಯೂಗೆ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡಿ ವಾಪಸ್ ಬಂದಿದ್ದಾರೆ ಮೊದಲನೇ ಪ್ರಯತ್ನದಲ್ಲಿ. ಎರಡನೇ ಪ್ರಯತ್ನದಲ್ಲಿ ನನಗೆ ಭಾಳ ಭರವಸೆ ಇದೆ, ಆ ಮಗಳು ಯಾವ್ದಾರ ಒಂದು ಕೇಂದ್ರ ಸೇವೆಗೆ ಸಹ ಆಯ್ಕೆ ಆಗ್ತಾರೆ ಅಂತ. ಸೊ ಒಳ್ಳೆಯದಾಗಲಿ ಆ ಹುಡುಗಿಗೆ. ನಾವು ನಮ್ಮದು ಕಾರ್ಯಕ್ರಮ ಮುಗಿದ ನಂತರ ಭಾಳಷ್ಟು ಜನ ಮಾತಾಡೋರು ಇದ್ದಾರೆ. ನಮ್ಮ ರಾವ್ ಸರ್ ಮಾತಾಡ್ತಾರೆ. Rao sir complete U P S C ಅಂದರೆ ಏನು, ನಾನು ಅದಕ್ಕೆ ಮಾತಾಡ್ತಾ ಇಲ್ಲ. ಯು ಪಿ ಎಸ್ ಸಿ ಅಂದರೆ ಏನು, ಯಾವುದೇ ಸಬ್ಜೆಕ್ಟ್ಸ್ ಇರುತ್ತೆ, ಏನೇನು ಓದಬೇಕು ಅಂತ ನಾನು ಯಾಕೆ ಮಾತಾಡ್ತಾ ಇಲ್ಲ. ನಾನು ಮಾತಾಡಿದ್ರೆ ಅದು ಸ್ವಲ್ಪ ಒಂಚೂರು ಈ ಬಲೂನ್ ಪಂಚರ್ ಪಂಚರ್ ಆದಂಗೆ ಆಗುತ್ತೆ. ಹಂಗೆ ಆಗಬಾರ್ದು, ಫಸ್ಟ್ ಅವರೇ ಶುರು ಮಾಡಲಿ ಅಂತ ಹೇಳಿ ಅವರಿಗೆ ಈ ಮೈಕನ್ನು ಬಿಟ್ಕೊಡ್ತಾ ಇದ್ದೀನಿ. ನಾನು ನಿಮ್ಮಿಂದ ಎಕ್ಸ್ ನಾವು ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದು ಏನು ಅಂದರೆ, ಈ ಸಂಸ್ಥೆಯಿಂದ ಸಂಸ್ಥೆಯನ್ನು ಸಂಪೂರ್ಣವಾಗಿ ನೀವು ಅವಕಾಶವನ್ನು ಪಡೆದು ಸಂಸ್ಥೆಯಲ್ಲಿರುವಂಥ ಈ ಕ್ಲಾಸಸ್ನ ಏನಾದರೂ ಒಂದು ಸಾಧಿಸಿದ್ರೆ that is the greatest contribution, greatest gift which you are going to give all of us over on the stage ಅಂತ ಹೇಳ್ತಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.